davanagere congress ನಲ್ಲಿ ಎಲ್ಲವೂ ಸರಿ ಹೋದಂತೆ ಕಾಣುತ್ತಿಲ್ಲ. ವಿನಯ್ ಬಂಡಾಯ ಶಮನ ಆಯಿತು ಎಂದು ಫೋಟೋ ಹರಿಬಿಟ್ಟ ಬೆನ್ನಲ್ಲೇ ಇದೀಗ ವಿನಯ್ ಮುಖಂಡರ ಸಭೆ ಕರೆದಿದ್ದು ವಿನಯ್ ನಡೆಯ ಬಗ್ಗೆ ಕುತೂಹಲ ಮೂಡಿಸಿದ್ದು, ಈ ಕುರಿತ ವರದಿ ಇಲ್ಲಿದೆ.
davanagere Lok Sabha ಕ್ಷೇತ್ರದಲ್ಲಿ congress ಬಂಡಾಯ ಇನ್ನೂ ಶಮನವಾದಂತೆ ಕಾಣಿಸ್ತಿಲ್ಲ. ಬಂಡಾಯದ ಬಾವುಟ ಹಾರಿಸಿರುವ vinay kumar C M Siddaramaiah, Niranjananandapuri Swamiji, S S Mallikarjun ಅವರೊಂದಿಗೆ ಕಾಣಿಸಿಕೊಂಡ ಫೋಟೋ ವೈರಲ್ ಆಗುತ್ತಿದ್ದಂತೆ ಇದೀಗ ವಿನಯ್ ಬಂಡಾಯ ಶಮನವಾಯಿತು ಎಂದು ಗುಲ್ಲು ಎದ್ದಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದೀಗ ವಿನಯ್ ಫೋಟೋ ವೈರಲ್ ಆಗುತ್ತಿದ್ದಂತೆ ವಿಡಿಯೋ ಹಾಕುವ ಮೂಲಕ ಗೊಂದಲಗಳಿಗೆ ತೆರೆ ಎಳೆಯಲಾಗಿದ್ದು, ಯಾವುದೇ ಕಾರಣಕ್ಕೂ ಬಂಡಾಯ ಶಮನವಾಗಿಲ್ಲ ಎಂದು ಕ್ಲಾರಿಟಿ ನೀಡಿದ್ದಾರೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ vinay kumar. ಇವತ್ತು ಸಿ ಎಂ ಸಾಹೇಬ್ರನ್ನ ಭೇಟಿ ಮಾಡಿದ್ವಿ. ಆ, ಅದು ಒಂದು ಸೌಜನ್ಯಯುತ ಭೇಟಿಯಾಗಿತ್ತು. ಆ ಒಂದು ಮೀಟಿಂಗಲ್ಲಿ ಹೇಳಿದೆ ನಾನು, ಪಕ್ಷೇತರ ನಿಂತರೆ ಗೆಲ್ಲೋ ಚಾನ್ಸಸ್ ಇದೆ ಆ, ಅಂತ ಮನವರಿಕೆ ಮಾಡಿಕೊಟ್ಟೆ. ಸಾಹೇಬರು ನೋಡು, ಇನ್ನೂ ಫ್ಯೂಚರ್ ಇದೆ, ಅವಕಾಶ ಇದೆ ಅಂತ ಹೇಳಿದ್ದಾರೆ. ಆ, ನಿಮ್ಮನ್ನೆಲ್ಲ ಬೆಳೆಸ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಈಗ davanagere ಒಂದು ರಾಜಕೀಯ ಪರಿಸ್ಥಿತಿನಲ್ಲಿ ಆ, ಲಕ್ಷಾಂತರ ಜನರು ಇವತ್ತು ನಾನು ಪಕ್ಷೇತರ ನಿಲ್ಬೇಕಂತ ಅಪೇಕ್ಷೆ ಪಡ್ತಾ ಇದ್ದೀರಾ. ನಾನಿನ್ನೂ ಮುಂಚೆನೂ ಹೇಳಿದಾಗೆ ಅಂತಿಮ ನಿರ್ಧಾರ ತಗೊಂಡಿಲ್ಲ. ಇನ್ನೂ ಎರಡು ದಿನ ಜನಾಭಿಪ್ರಾಯ ಸಂಗ್ರಹ ಮಾಡೋದು ಬಾಕಿ ಇದೆ, ಮಾಯಕೊಂಡ ಕ್ಷೇತ್ರದಲ್ಲಿ ಹಾಗೂ davanagere ಉತ್ತರ ಕ್ಷೇತ್ರದಲ್ಲಿ. ಅದಾದ ನಂತರ ಒಂದು ಪ್ರೆಸ್ ಮೀಟ್ ಕರೆದು ನಾನು ನನ್ನ ಅಂತಿಮ ನಿರ್ಧಾರ ತಿಳಿಸ್ತೀನಿ. ದಯವಿಟ್ಟು ಯಾವುದೇ ಬಂಡಾಯ ಶಮನ ಆಯಿತು ಅಥವಾ ನನ್ನ ಪಕ್ಷೇತರ ನಿಲ್ಬೇಕನ್ನ ಒಂದು ಬಯಕೆ ಶಮನ ಆಯಿತು ಅಂತ ಅನ್ಕೋಬೇಡಿ. ನಾನು ಬರ್ತೀನಿ, ಬಂದು ನಿಮ್ಮನ್ನೆಲ್ಲ ಕಾಣ್ತೀನಿ.
ಫೋಟೋ ವೈರಲ್ ಆದ ಬೆನ್ನಲ್ಲೇ vinay kumar ಸೋಮವಾರ davanagere ನಿವಾಸದಲ್ಲಿ ಅಭಿಮಾನಿಗಳು, ಮುಖಂಡರು, ಕಾರ್ಯಕರ್ತರ ಸಭೆ ಕರೆದಿದ್ದು, ನಾಳೆ ವಿನಯ್ ಗೊಂದಲಕ್ಕೆ ತೆರೆ ಎಳೆಯಲು ನಿರ್ಧಾರ ಮಾಡಿದ್ದಾರೆ. ಒಟ್ಟಿನಲ್ಲಿ ನಾಳೆ vinay kumar ಕರೆದಿರುವ ಸಭೆ ಸಾಕಷ್ಟು ಮಹತ್ವ ಪಡೆದಿದ್ದು, ವಿನಯ್ ಪಕ್ಷೇತರ ಸ್ಪರ್ಧೆ ಮಾಡ್ತಾರೋ ಅಥವಾ congress ಅಭ್ಯರ್ಥಿಗೆ ಬೆಂಬಲ ನೀಡ್ತಾರೋ ಎಂಬ ಗೊಂದಲಕ್ಕೆ ತೆರೆ ಬೀಳಲಿದೆ.